ಮೀನಾ, ಉರಿ ಹಚ್ಚಾಕತ್ತಿ? ಸರಿ, ನಾನು ನೀರು ಕಾಸ್ತನ. ನೀ ಕುಂದ್ರಬೇಡ ಅಂದ್ರೂ ಕೇಳಂಗೇ ಇಲ್ಲವ. ನಾ ನೀರು ಕಾಸ್ತನ, ಉರಿ ಹಚ್ತೇನೆ. ಸರಿ ನಾನು. ಅಯ್ಯೋ, ಇಲ್ಲಿ ಬಿಡ್ರಿ ಅತ್ತಿ, ನಾನೇ ಕಾಸ್ತೇನೆ ರೀ.
ಸೇಮ್ ಬೋಂಬಾ.
ಅಮ್ಮ, ಅತ್ತೆ, ನಿನ್ನೇನು ಇದೇ ರೀತಿ ಉರಿ ಹತ್ಕೊಂತು, ಇವತ್ತು ಇದೇ ರೀತಿ ಹತ್ಕೊಂತು. ನಿನ್ನೆ ನಾನು ಒಬ್ಬಳೇ ಇದ್ದೆ, ಅದು ಹೇಗೆ ಹತ್ಕೊಂತು ಅಂತ ನಂಗೆ ಗೊತ್ತಾಗ್ಲಿಲ್ಲ. ಆದರೆ ಇವತ್ತು ನೋಡಿದ್ರೆ ನೋಡ್ರಿ, ನೀವು ಇಲ್ಲೇ ಇದ್ದೀರಾ. ನಂಗೆ ಭಯ ಆಗ್ತಾ ಇದೆ ಅತ್ತೆ, ಇಲ್ಲಿ ಏನೋ ಇದೆ ಅನಿಸ್ತಾ ಇದೆ ಅತ್ತೆ. ಹೌದಲ್ಲ ಮೀನ, ಈ ಕಡೆ ಬಾ ನೀನು. ಹೇಳ್ನಲ್ಲ, ಸಾವಕಾಶ ಈ ಕಡೆ ಬಾ.
ಹೇಗೆ ಮೀನಾ, ನೀನು ಭಯ ಪಡ್ತಾ ಇದೀಯಾ? ನೀನ್ ಹೀಗೆ ಭಯ ಪಡ್ಬೇಕು. ಕಮಲಾ, ನೀನು ಹೀಗೆ ಭಯ ಪಡ್ಬೇಕು ಕಣೇ, ಹೀಗೆ ಪಡ್ಬೇಕು ಕಣೇ. ಇವಾಗ ನಿಮ್ಮಿಬ್ಬರೊಳಗೆ ಒಬ್ರು ಮೈಯೆಲ್ಲ ನಾನು ಬರ್ತೀನಿ ಕಣೇ, ಬರ್ತೀನಿ.
ಅಯ್ಯಮ್ಮ, ಅತ್ತೆ.
ನಿನ್ನ ಬೆಳೆದಿರೋ ಹಾಗೆ ನಾನೇ ಹಿಡ್ಕೊಂಡಿರೋದು. ಪಾಪ, ಹೊಟ್ಟೆಲಿ ಮಗು ಇದೆ. ನಾನು ಹೀಗಿದ್ದಾಗ ನಾನು ಮೇಲಿಂದ ಕೆಳಗೆ ಬಿದ್ದು ಸತ್ತೆ. ಆದ್ರೆ ನನ್ನನ್ನು ಯಾರೋ ತಪ್ಪಿದಂಗಾತು. ಆದ್ರೆ ನಿನಗೆ ನಾನು ಈ ಉರಿ ಹಚ್ಚಿರೋ ಭಯಕ್ಕೆ ನೀನು ಬೀಳ್ತಾ ಇದೆಯಾ ಹೇಳೋದಕ್ಕೋಗಿ. ನಿನ್ನ ನಾನು ಬೀಳಕ್ ಬಿಡಲ್ಲ. ನನಗಾಗಿರುವಂಥ ಪರಿಸ್ಥಿತಿ ನಿನಗಾಗಬಾರ್ದು. ನಿನ್ ಮಗು ನಿನ್ ಕೈ ಸೇರ್ಬೇಕು.
ಅಯ್ಯೋ, ಯಾರು ಹಿಡ್ಕೊಂಡಾರ? ನಾನು ಹಿಡ್ಕೊಂಡಿಲ್ಲ ಮೀನಾ ನಿನ್ನ. ನನಗೆ ಭಯ ಆಗತ್ತವ. ಕರ್ಣ, ಇಲ್ಲಿ ಏನೋ ಐತಿ. ಯಾರು ಹಿಡ್ಕೊಂಡಾರ ನಿನ್ನ? ಹಿಂಗೆ ನಿಂತಿಯಲ್ಲ. ಹೌದತ್ತಿ, ನನಗೂ ಒಂದು ಗೊತ್ತಾಗತ್ತು. ನಾನು ಯಾರು ಹಿಡ್ಕೊಂಡಾರ ಅಂತ ಗೊತ್ತಾಗತ್ತು. ಯಾರು ಕೈ ಹಿಡ್ದಂಗ ಆಗತ್ತತಿ. ಸೀದಾ ನಿಂತ್ಕೊಂತಡ್ರಿ. ಅಲ್ಲ ಮೀನಾ, ಹುಷಾರಾಗಿ ಹೇಳ್ಬೇಕಲ್ಲ. ಅಕಸ್ಮಾತ್ ನೀನ್ ಏನಾರ ಬಿದ್ದಿತ್ತಂದ್ರೆ ಏನ್ ಕತೆ ಯವ್ವ ಈಗ? ಅದು ಹೆಂಗನ ಸ್ಟ್ಯಾಚು ನಿಂತಾಗ ನಿಂತು ಬಿಟ್ಟು ಯಾರು ಹಿಡ್ಕೊಂಡ್ರೋ ಏನೋ. ಒಟ್ಟಲ್ಲಿ ಏನಾಗ್ಲಿಲ್ಲಲ್ಲ, ಅಷ್ಟೇ ಸಾಕ್ಬಿಡು. ಅವ್ವ ರೀತಿ, ಏನಾರು ಆಗಿದ್ರೆ ಏನು ಮಾಡಿದ್ರೈತಿ? ಪಾಪ, ಹೊಟ್ಟೆಲಿ ಮಗು ಬೇರೆ ಇದೆ. ಮೊದಲೇ 8 ತಿಂಗಳು. 8 ತಿಂಗಳಲ್ಲಿ ಏನೂ ಆಗಬಾರ್ದು ಅಂತ ಹೇಳಿದಾಳಮ್ಮ. ಏನಾದರೂ ಆದ್ರೆ ನಂಜು ಬರ್ತೈತೆ ಅಂತ ನೀವು ಹೇಳಿದ್ರಿ. ಮತ್ತೆ ಈಗ ನೋಡಿದ್ರ ಹೇಳಕ್ಕೂ ಕಾಲು ಜಾರಿ ಬಿದ್ದು ಬಿಡ್ತಿದ್ನೈತಿ. ಹಾಂ, ದೇವರು ಕಾಪಾಡಿದ ಅಂತ ಅನಿಸುತ್ತೈತಿ. ಅಯ್ಯೋ ಶಿವಪ್ಪ, ನೀನಿರೋದಕ್ಕೆ ನಾನು ನನ್ನ ಮಗು ಉಳ್ಕೊಂಡು ತಂದೆ.
ನಿನ್ನ ಕಾಪಾಡಿದ್ದು ದೇವರಲ್ಲ ಮೀನಾ, ನಾನು. ನಾನಿಲ್ಲ ಅಂದಿದ್ರೆ ಇವತ್ತು ನೀನು ಏನಾಗ್ತಿದ್ಯೋ ಏನೋ.
ನಿನ್ನೆ ನಿನ್ ತಲೆ ಮೇಲೆ ಕಟ್ಗಿನೆಲ್ಲ ಒಗೆದು ನಾನೇ ಸಾಯಿಸ್ಬೇಕು ಅಂತ ಅನ್ಕೊಂಡೆ. ಆದ್ರೆ ನಿನ್ ಹೊಟ್ಟೆಲಿರೋ ಮಗು ನನ್ಗ ಅಮ್ಮ ಬೇಕು ಅಮ್ಮ ಬೇಕು ಅಂತ ಕೇಳತಿತ್ತು. ಅದಕ್ಕೆ ಬೇಡ ಅಂತೇಳಿ ಸುಮ್ಮನೆ ನಾನು ಅರ್ಧಕ್ಕೆ ಬಿಟ್ಟೆ. ಅದು ಇವಳು ಬಂದ್ಲು ಅಂತ ಹೇಳಿ. ಅದಕ್ಕೆ ಇವಾಗ ನಾನೇ ನಿನ್ನ ಕಾಪಾಡ್ದೆ. ನಾನು ಅನ್ಕೊಂಡಿರೋದಕ್ಕೂ ನಾನು ಮಾಡಿರೋದಕ್ಕೂ ಸರಿ ಹೋಯ್ತು. ಇನ್ ಮುಂದೆ ನಿನ್ನ ಭಯ ಪಡ್ಸಲ್ಲ. ಅಕಸ್ಮಾತ್ ಭಯ ಪಟ್ಟು ನಿನ್ನ ಮಗುಗೆ ಏನಾದ್ರೂ ಆದ್ರೆ ಅದಕ್ಕೆ ಇನ್ನು ಮುಂದೆ ಇವ್ರಿಗೆ ಕಾಟ ಕೊಡ್ತೀನಿ. ನಿನಗೆ ಯಾವುದೇ ರೀತಿ ಕಾಟ ಕೊಡಲ್ಲ. ಆದ್ರೆ ನಿನ್ನ ಗಂಡನು ನಾನು ಬಿಡಲ್ಲ.
ಅಲ್ಲ, ನಿಂಗೆ ಗೊತ್ತಾಗಲ್ವಾ? ಸರಿಯಾಗಿ ಹೇಳೋದಕ್ಕೆ ಬರೋದಿಲ್ವಾ ನಿಂಗೆ?
ಅಯ್ಯೋ, ಅತ್ತಿ ಮಾತಾಡಿದ್ದು ಯಾಕೆ ಹಿಂಗೆ ಡಬಲ್ ಡಬಲ್ ವಾಯ್ಸ್ ಕೇಳಿಸೋದು ನನಗೆ? ಅತ್ತಿ ಮೈಯಾಗ ಏನಾದರೂ ದೆವ್ವ ಬಂದೈತೇನ? ಅಮ್ಮ ರೀ, ರೀ ಮಾಮ, ಬೆಕ್ಕಿ ಬನ್ನಿ ಇಲ್ಲಿ ಎಲ್ರು.
ಸುಮ್ಮನೆ ಇರು. ಅವ್ರನ್ನ ಕರಿತಾ ಇದೀಯಾ ಇವಾಗ? ಅವ್ರನ್ನ ಕರಿತಾ ಇದೀಯಾ?
ಅಯ್ಯವ್ವ ಅತ್ತೆ, ನಂಗೇನು ಮಾಡಬೇಡ್ರಿ ಅತ್ತಿ, ನಂಗೇನು ಮಾಡಬೇಡ್ರಿ ಅತ್ತಿ. ನನ್ನ ಹೊಟ್ಟೆ ಮಗು ಐತ್ರಿ ಅತ್ತಿ. ಮಗು ಇಲ್ಲ ಅಂದಿದ್ರ ನನಗಿಷ್ಟು ಭಯ ಆಗ್ತಾ ಇರಲಿಲ್ಲ. ಆದ್ರೆ ನನ್ನ ಮಗು ಐತ್ರಿ, ಅದಕ್ಕೇನು ಆಗ್ಬಾರ್ದ್ರಿ. ಪಾಪ ಇನ್ನೂ ಲೋಕನೇ ನೋಡ್ದಿರಂತ ಮಗು ಅದು, ಅದಕ್ಕೇನು ಆಗ್ಬಾರ್ದ್ರಿ ಅತ್ತಿ. ನೀವು ಯಾಕೆ ಈ ರೀತಿ ಕೋಪ ಮಾಡ್ಕೊಂಡ್ರಿ? ನನಗಂತೂ ಒಂದು ಗೊತ್ತಾಗತ್ರಿ ಅತ್ತಿ.
ಕೋಪನಾ? ನಾನೆಲ್ಲಿ ಮಾಡ್ಕೊಂಡೇನಿ?
ಅಯ್ಯೋ ರೀ ರೀ ಬೇಗ ಬನ್ನಿ ರೀ, ನನಗೆ ತುಂಬ ಭಯ ಆಗ್ತಾ ಇದೆ ರೀ ಅಮ್ಮ. ಅಯ್ಯೋ ಅತ್ತೆ, ನೀವು ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ ಅತ್ತೆ? ನನಗಂತೂ ಒಂದು ತಿಳಿವಲ್ತು ಅತ್ತೆ. <laughs> ರೀ ಬೇಗ ಬನ್ನಿ.
ಹೇಯ್, ನಿಂಗೆ ಹೇಳಿದ್ನಲ್ವಾ ಅವ್ರನ್ನ ಕರಿಬೇಡ ಅಂತ ಹೇಳಿ. ನನ್ನ ಜೊತೆ ಮಾತಾಡ್ಬೇಕು, ಸುಮ್ಮನೆ ನಿಂತ್ಕೋ ಇಲ್ಲಿ.
ಅಯ್ಯೋ, ಯಾರು ನೀವು? ಯಾರು? ನಮ್ಮ ಅತ್ತೆನ ಅಥವಾ ಬೇರೆ ಯಾರಾದ್ರೂನ? ನಮ್ಮ ಅತ್ತೆ ಮೇಲೆ ದೆವ್ವ ಬಂದಂಗೈತಿ. ಅಯ್ಯೋ, ಇದೆಲ್ಲ ದೆವ್ವನೇ ಕೆಲಸ ಮಾಡ್ತಿರೋದು ಅನ್ಸುತ್ತೆ. ಆ ದೆವ್ವನ ನಾನು ಹಿಡ್ಕೊಂಡಿರೋದು ಅನ್ಸುತ್ತೆ. ಆದ್ರೂ ದೆವ್ವ ಒಳ್ಳೇದೇನೆ, ಪಾಪ ನನಗೇನು ಮಾಡೋದು ಬಿಡ್ಲಿಲ್ಲ. ಕಾಲ್ ಜಾರಿ ಬೀಳ್ತಿದ್ನಿ, ಅದ ನನ್ ಕಾಪಾಡ್ತು. ಈಗ ಅತ್ತಿ ಮೈಗೆ ಯಾಕೆ ಬಂದೈತಿ? ಅಯ್ಯೋ ದೇವ್ರೇ, ನಮ್ಮ ಅತ್ತಿನ ಕಾಪಾಡು ಶಿವಪ್ಪ ಶಿವಪ್ಪ.
ನೀನ್ ಇವಾಗ ಸುಮ್ಮನೆ ನಿಂತ್ಕೊಳ್ಳಿಲ್ಲ ಅಂದ್ರೆ ನಾನು ಮಾತ್ರ ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ ನೋಡು. ಆ ಬೆಂಕಿ ತಗೊಂಡು ನಿಮ್ಮ ಅತ್ತೆ ತಲೆ ಮೇಲೆ ಹಾಕ್ಬಿಡ್ತೀನಿ.
ಅಯ್ಯೋ ಬೇಡ ಬೇಡ ಬೇಡ. ಏನ್ ಮಾಡ್ಲಿ? ಅಯ್ಯೋ ಶಿವಪ್ಪ, ಏನ್ ಮಾಡ್ಲಿ?
ನಿನ್ಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ ಅಲ್ವಾ?
ನೋಡು.
ಈ ಬೆಂಕಿ ಬಂದು ಇವಳ ತಲೆ ಮೇಲೆ ಬೀಳು, ನಾನು ಆ ಕಡೆ ಸರ್ಕೊಂಡ್ಬಿಡ್ತೀನಿ.
ಆ ಬೀಳೋ ಟೈಮ್ಗೆ ನಾನು ಸರ್ಕೊಂಡ್ಬಿಡ್ತೀನಿ.
ಅಯ್ಯೋ, ಇದು ಹೇಳೋದು ನಿಜನಾ? ಇದು ಮಾಡತ್ತಾ? ಇದನ್ನ ನಂಬೇಕಾ ಬೇಡವಾ?
ಅಯ್ಯೋ ಬೆಂಕಿ, ಒಲೆಯಲ್ಲಿರೋ ಬೆಂಕಿ ಹೀಗೆ ಹಾರಿ ಬರ್ತಾ ಇದೆಯಲ್ಲ ಕಟ್ಟಿಗೆ ಸಮೇತ. ಅಮ್ಮ, ನಾನು ಇದನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಇದು ಮಾಡೋದೆಲ್ಲ ನಿಜಾನೇ. ಅಯ್ಯೋ ಅಯ್ಯೋ, ಅತ್ತೆ ಕಡೆಗೆ ಹೋಗ್ತಾ ಇದೆ. ಇದನ್ನ ನಾನು ತಡಿಬೇಕಲ್ಲ, ಏನ್ ಮಾಡ್ಲಿ? ಅಯ್ಯೋ ಪಾಪ, ಅತ್ತೆ ತಲೆ ಮೇಲೆ ಹತ್ರನೇ ಹೋಯ್ತು. ಅಯ್ಯೋ ದೇವ ದೇವ, ನೀನು ಹೇಳುವಾಗ ನಾನು ಕೇಳ್ತೀನಿ, ನಿನ್ನ ಮಾತು ನಾನು ಕೇಳ್ತೀನಿ. ನಮ್ಮ ಅತ್ತೆಗೆ ಏನು ಮಾಡಬೇಡ, ನಮ್ಮ ಅತ್ತೆಗೆ ಏನು ಮಾಡಬೇಡ. ನೀನಿದೀಯಾ ಅಂತ ನನಗೆ ಗೊತ್ತಾಯ್ತು. ನಾನು ಇಷ್ಟಿರೋ ತನಕ ನೀನು ಸುಳ್ಳು ಹೇಳ್ತಾ ಇದೀಯಾ ಅನ್ಕೊಂಡೆ. ಈ ಬೆಂಕಿ ಒಲೆಯಿಂದ ತಾನಾಗಿ ಕಟ್ಗೆ ಸಮೇತ ಮೇಲೆ ಬರೋದನ್ನು ನೋಡಿ ನನಗೆ ತುಂಬಾನೇ ಭಯ ಆಗ್ತಾ ಇದೆ. ಸರಿ ದೇವ, ನೀನು ಹೇಳಿದ್ರು ನಾನು ಮಾಡ್ತೀನಿ. ಅದೇ ಅಲ್ಲೇ ಒಲೆಗೆ ಹೋಗೋಂಗೆ ಮಾಡು ದೇವ, ಪ್ಲೀಸ್ ಪ್ಲೀಸ್. ನಮ್ಮ ಅತ್ತೆಗೆ ಏನೋ ಆಗಬಾರ್ದು ದೇವ, ನಿನ್ನ ಕೈ ಮುಗಿತೀನಿ, ಅದು ಅಲ್ಲೇ ಹೋಗುವಾಗ ಮಾಡು ದೇವ.
ಇವಾಗ ನಿನಗೆ ಗೊತ್ತಾಯ್ತು ಅಲ್ವಾ?
ನೀ ಇದೆಯಾ ಅಂತ ನನಗೆ ಗೊತ್ತಾಯ್ತು. ಪ್ಲೀಸ್ ಆ ಬೆಂಕಿ ಅಲ್ಲಿ ಒಲೆಗೆ ಹೋಗುವಾಗ ಮಾಡು, ಹೇಗಾದ್ರೂ ಮಾಡು.
ಹಾಗಾದ್ರೆ ನೀನು ನಾನು ಹೇಳಿರೋ ಮಾತೆಲ್ಲ ಕೇಳ್ತೀಯಾ?
ಹ್ಞೂ ಕೇಳ್ತೀನಿ, ನೀನೇನೇ ಹೇಳಿದ್ರು ಕೇಳ್ತೀನಿ. ಫಸ್ಟ್ ಅದು ಒಲೆಗೆ ಹೋಗುವಾಗ ಮಾಡು ಪ್ಲೀಸ್.
ಸರಿ ಮಾಡ್ತೀನಿ. ಝೀಂ ಬೂಮ್ ಬಾ.
ಹೋಗು, ನಿನ್ನ ಒಲೆಗೆ ಹೋಗಿ ನೀನ್ ಸೇರ್ಕೊ.
ಹೋಗು, ನಿನ್ನ ಒಲೆಗೆ ನೀನು ಹೋಗಿ ಸೇರ್ಕೊ.
ಅಮ್ಮ, ಅದು ಹೇಳಿದ ತಕ್ಷಣ ಇದು ಹೇಗೆ ಹೋಗ್ತಾ ಇದೆಯಲ್ಲ? ನಿಜವಾಗ್ಲೂ ಇದು ನಿಜನಾ ಕನ್ಸ? ನನಗಂತೂ ಒಂದು ತಿಳಿತಾ ಇಲ್ಲ. ಅಯ್ಯೋ, ಕರೆಕ್ಟಾಗಿ ಒಲೆಗೆ ಹೋಯ್ತಲ್ಲ. ನಿಜವಾಗ್ಲೂ ಇದು ದೆವ್ವ ಮಾಡೋ ಕೆಲಸನೇ. ನನ್ನದೇನು ಹೇಳುತ್ತೆ ಅಂತ ಕೇಳ್ಕೋಬೇಕು. ಇವಾಗ ನಾನು ಏನಾದರೂ ಮಾಡಿದ್ರೆ ಅದು ಮತ್ತೆ ಅತ್ತೆನ ಕಾಡುತ್ತೆ. ನನಗೇನೋ ಮಾಡ್ತಾ ಇಲ್ಲ, ಆದರೆ ಅತ್ತೆ ಮೈಯಲ್ಲಿ ಯಾಕೆ ಬಂತದು? ಅಯ್ಯೋ ಪರವಾಗಿಲ್ಲ, ಅದೇನು ಹೇಳುತ್ತೆ ಅಂತ ಕೇಳೋಣ. ಸರಿ ದೇವ, ನೀನು ಹೇಳೋದನ್ನು ನಾನು ಕೇಳ್ತೀನಿ. ಆದರೆ ನಮ್ಮ ಅತ್ತೆ ಮೈಯಲ್ಲಿ ನೀನು ಯಾಕೆ ಹೋಗಿದ್ಯಾ? ನಮ್ಮ ಅತ್ತೆನ ಬಿಟ್ಟು ಹೊರಗಡೆ ಬಾ, ಹೊರಗಡೆ ಬಂದು ನನ್ನ ಮುಂದೆ ಬಾ. ನಾನು ನಿನ್ನ ಜೊತೆ ಮಾತಾಡ್ತೀನಿ. ನೀನೇನೇ ಹೇಳಿದ್ರು ನಾನು ಕೇಳಿಸ್ಕೊತೀನಿ, ಏನೇ ಹೇಳಿದ್ರು ನಾನು ಮಾಡ್ತೀನಿ, ಸರಿನಾ? ಬಾ.
ಇಲ್ಲ, ಇವಾಗ ನಿಮ್ಮತ್ತೆ ಮೈಯಿಂದ ನನಗೆ ನಿನ್ನ ಮುಂದೆ ಬಂದು ಮಾತಾಡೋಕ್ಕಾಗಲ್ಲ. ಇವಾಗ ನಾನು ನಿಮ್ಮತ್ತೆ ಮುಖಾಂತರ ನಿನಗೆ ಏನು ಹೇಳಬೇಕೋ ಹೇಳ್ತೀನಿ. ನಾನು ಹೇಳೋ ಹಾಗೆ ನೀನು ಮಾಡಬೇಕು.
ಹೌದಾ? ಸರಿ, ಏನು ಮಾಡಬೇಕು ಹೇಳಿ, ನಾನು ಮಾಡ್ತೀನಿ.
ನನ್ನ ಜೀವನದಲ್ಲಿ ತುಂಬಾನೇ ಕಷ್ಟಪಟ್ಟೆ, ಆದರೆ ನನಗೆ ಯಾರು ಸಹಾಯ ಮಾಡೋರಿಲ್ಲ. ನೀನು ನನಗೆ ಸಹಾಯ ಮಾಡ್ತೀಯ ಅಂದ್ಕೊಂಡು ನಿಮ್ಮ ಅತ್ತೆ ಮೈಯಲ್ಲಿ ಬಂದು ನಿನ್ನನ್ನು ಕೇಳೋದಕ್ಕೆ ಬಂದಿದ್ದೀನಿ. ನೀನು ನನಗೆ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡೋಕ್ಕಾಗುತ್ತಾ?
ಈ ದೆವ್ವಕ್ಕೂ ಕಷ್ಟ ಇರುತ್ತಾ? ಏನು ಕಷ್ಟ ಆಯ್ತೋ ಏನೋ.
ಅದು ನಿಮಗೇನು ಕಷ್ಟ ಆಯಿತು? ಅಲ್ಲ, ನೀವು ಸತ್ತು ದೆವ್ವ ಆದಮೇಲೆ ನಿಮಗೇನು ಕಷ್ಟ ಇರುತ್ತೆ? ದೆವ್ವ ಯಾಕಾಗಿದ್ದೀರಾ ನೀವು? ನನಗೆ ಅದೇ ಗೊತ್ತಾಗ್ತಾ ಇಲ್ಲ.
ನಾನು ನಿನ್ನ ಥರ ತುಂಬದ ಗರ್ಭಿಣಿ ಇದ್ದೆ. 8 ತಿಂಗಳು ಮುಗಿದು 9 ತಿಂಗಳು ಸ್ಟಾರ್ಟ್ ಆಗೋದಕ್ಕೆ ಬಂದಿತ್ತು. ಆದರೆ ನನ್ನನ್ನು ಯಾರು ಕೊಂದ್ಬಿಟ್ರು, ಯಾರು ಕೊಂದ್ಬಿಟ್ರು. ಏನು ಮಾಡೋದು? ಅದಕ್ಕೆ ನನಗೆ ನನ್ನ ಸಾವಿಗೆ ಕಾರಣ ಆದವ್ರನ್ನ ನಾನು ಹುಡುಕ್ಬೇಕು. ಅವ್ರನ್ನ ನಾನು ಸುಮ್ಮನೆ ಬಿಡಲ್ಲ. ಅದಕ್ಕೆ ನನಗೆ ಒಬ್ಬಳಿಗೆ ಅದು ಆಗ್ತಾ ಇಲ್ಲ. ಯಾಕಂದರೆ ಅವ್ರನ್ನ ಏನು ಮಾಡೋಕ್ಕೆ ಹೋದರೂ ಒಂದೊಂದು ಕ್ಷಣ ನನ್ನ ಶಕ್ತಿ ಹೋಗ್ಬಿಡುತ್ತೆ. ಆದರೆ ನಿಮ್ಮಿಂದ ನನಗೆ ಹೆಲ್ಪ್ ಆಗುತ್ತೆ ಅಂತ ನಾನು ದೆವ್ವ ಆಗಿ ಇಲ್ಲಿ ಬಂದಿದ್ದೀನಿ. ಮೀನಾ, ನೀನು ನನಗೆ ಸಹಾಯ ಮಾಡ್ತೀಯಾ ಮೀನಾ? ಮಾಡ್ತೀಯಾ?
ನೀವು ಹೇಳೋದು ನೋಡಿದ್ರೆ ನನಗೆ ಅಯ್ಯೋ ಪಾಪ ಅಂತ ಅನ್ಸುತ್ತೆ. ಆದರೆ ನಾನೇನು ನಿಮ್ಗೆ ಸಹಾಯ ಮಾಡೋಕ್ಕಾಗುತ್ತೆ?
ಆಗುತ್ತೆ ಮೀನಾ, ಆಗುತ್ತೆ. ಅದು ನಿನ್ನ ಕೈಯಿಂದನೇ ಆಗುತ್ತೆ. ನೀನೇ ಮಾಡಬೇಕು. ನೀನು ಅವ್ರನ್ನ ಹುಡುಕೊಟ್ರೆ ನಾನು ಅವ್ರಿಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತು ಮೀನಾ. ಅವ್ರನ್ನ ನಾನು ಸುಮ್ಮನೆ ಬಿಡಲ್ಲ. ನನ್ನ ಮಗುನ ನನ್ನ ಸಾಯುವ ಹಾಗೆ ಮಾಡಿದ್ರು. ನನ್ನ ಮಗು 8 ತಿಂಗಳಲ್ಲಿ ಸತ್ತೋಯ್ತು. ನಾನು ಕಾಲು ಜಾರಿ ಬಿದ್ದು ಮನೇಲೆ ಮೆಟ್ಲ ಮ್ಯಾಗಿಂದ ಬಿದ್ದು ನನ್ನ ಮಗು ನಾನು ಹಾಸ್ಪಿಟ್ಲ್ಗೆ ಹೋಗೋ ಅಷ್ಟರಲ್ಲಿ ಸತ್ಬಿಟ್ವಿ.
ಅಲ್ಲ, ಮೆಟ್ಲ ಮೇಲಿಂದ ಬಿದ್ರಿ ಅಂತೀರಾ, ಆದರೆ ನೀವೇ ತಾನೇ ಬಿದ್ದಿರೋದು. ನಿಮ್ಮನ್ನು ಹೇಗೆ ಕೊಲ್ಲೋಕೆ ಸಾಧ್ಯ?